ಪರಿಸರ ಗೀತೆ ಹಾಡೋಣ, ಪರಿಸರವನ್ನು ಉಳಿಸೋಣ. ಪರಿಸರ ಗೀತೆ ಹಾಡೋಣ, ಪರಿಸರವನ್ನು ಉಳಿಸೋಣ. ನೀ ಕೆಡವಬೇಡ ಮನುಜ, ನೀ ಉಳಿಸು ವನ್ಯ ಜೀವ. ನೀ ಕೆಡವಬೇಡ ಮನುಜ, ನೀ ಉಳಿಸು ವನ್ಯ ಜೀವ. ಪರಿಸರವನ್ನು ಬೆಳೆಸೋಣ, ಪರಿಸರವನ್ನು ಉಳಿಸೋಣ. ಹೇಗೆ ಹೇಳ್ತಾ ನಾಳೆ ಬಾಲಗೋಕುಲ ಹಾಗೂ ಕುಲಾಲ ಸಮಾಜ ಸೇವಾ ಸಂಘ ರಿಜಿಸ್ಟರ್ ಮುಕ್ಕ ಇದರ ಸಹಭಾಗಿತ್ವದಲ್ಲಿ ವಾನರ ವನ ನಮಗಿದೆ ಪ್ರಕೃತಿಯ ಋಣ ಎಂಬ ಗಿಡ ನೆಡುವ ಕಾರ್ಯಕ್ರಮ ಕಾರಿಂಜ ದೇವಸ್ಥಾನದ ಬಳಿ ನಡೆಯಲಿದೆ. ಹಾಗಾಗಿ ಎಲ್ಲ ಪರಿಸರ ಪ್ರೇಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸುವುದರ ಮೂಲಕ ಪರಿಸರಕ್ಕೆ ಸಣ್ಣ ಕೊಡುಗೆಯನ್ನ ನೀಡುವುದರೊಂದಿಗೆ ಭಾಗವಹಿಸಿ ವಿನಂತಿ. ಎಲ್ಲರೂ ಕೂಡ ಪರಿಸರ ಪ್ರೇಮಿಯಾಗಿದ್ರೆ ನೀವು ಕೂಡ ಒಂದ್ಸಲ ಶ್ರೀ ಕಾರಿಂಜೇಶ್ವರ ದೇವಸ್ಥಾನಕ್ಕೆ ಬಂದು ಒಂದು ಸಸ್ಯ ನೆಡುವುದರ ಮೂಲಕ ಮೆರುಗನ್ನ ಹೆಚ್ಚುಗೊಳಿಸಿ. ಬಂಧುಗಳೇ, ನೆನ್ಪಿಟ್ಕೊಳ್ಳಿ, ನಾಳೆ ಇಪ್ಪತ್ತನೇ ತಾರೀಕು ಆದಿತ್ಯವಾರ ಸರಿಯಾದ ಸಮಯದಲ್ಲಿ ಕಾರಿಂಜ ದೇವಸ್ಥಾನದ ಬಳಿ ಸಸ್ಯವನ್ನ ನೆಡುವುದರ ಮೂಲಕ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನೀವೆಲ್ಲ ಪರಿಸರ ಪ್ರೇಮಿ ಆಗಿದ್ರೆ ಖಂಡಿತ ನಾಳೆ ಬರ್ತೀರಾ.